ಅಧಿಕಾರಿಗಳು ಕೂಡ ಬಂದು ಇದು ನೂರ ಹದಿನೆಂಟು ವರ್ಷಗಳ ಅಂತ ಇತಿಹಾಸ ಅಂತ ಬಿಲ್ಡಿಂಗ್ ಇರೋದು. ಒಳ್ಳೆ ಆಡಳಿತ ಕೊಟ್ಟಿದ್ರೆ ಇದು ಒಳ್ಳೆ ಹಾಸ್ಪಿಟ್ಲ್ ಮಾಡ್ಬೋದಾಗಿತ್ತು. ಇವರು ದುರಾಡಳಿತದಿಂದ ಈ ಹಾಸ್ಪಿಟ್ಲಿಂದ ಅತ್ಯಂತ ಕಾರ್ಮಿಕರಿಗೂ ಕೂಡ ಸ್ಯಾಲ್ರಿ ಕೊಡದಂಥ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಈ ದುಸ್ಥಿತಿಗೆ ಯಾರು ಕಾರಣ ಇದ್ದಾರೆ? ಸಂಬಂಧಪಟ್ಟ ಅಧಿಕಾರಿ ವರ್ಗಗಳು ಏನಿದ್ದಾವೆ ಅವ್ರು ನ್ಯಾಯ ಕೊಡಿಸ್ಕೊಡ್ಬೇಕು ಅಂತ ನಾವೆಲ್ಲರೂ ಆಗ್ರಹಿಸ್ತೀವಿ. ಇವತ್ತು ಅವ್ರು ಏನೋ ಥಿಂಕ್ ಮಾಡಿ ಈಗ ಬಸ್ ನಿಲ್ಸೋದಾಗಿರ್ಬೋದು, ಅಡಚಣೆ ಮಾಡಿರೋದಾಗಿರ್ಬೋದು, ಈಗ ಇಲ್ಲಿಗೆ ಒಂದು ಮೂರ್ನಾಲ್ಕು ಶಾಮಿಯಾನ ಹಾಕಿ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ದಬ್ಬಾಳಿಕೆ ಏನು ಮಾಡ್ತಿದ್ದಾರೆ, ಈ ದಬ್ಬಾಳಿಕೆ ಎಲ್ಲ ನಾವು ಬಗ್ಗಲ್ಲ. ನಾವು ನ್ಯಾಯ ಸಿಗೋ ಗಂಟನೂ ನಾವು ಹೋರಾಟ ಮಾಡೇ ಮಾಡ್ತೀವಿ. ಈಗ ರಾಜ್ಯಾಧ್ಯಕ್ಷರಿದ್ದಾರೆ, ಆ ಎಲ್ಲ ಸಂಘಟನೆಯವರು ಸೇರ್ಕೊತಾ ಇದೀವಿ. ರಾಜ್ಯಾದ್ಯಂತ ಇದೊಂದು ಸುದ್ದಿ ಆಗುತ್ತೆ. ಕೇವಲ ಇನ್ನು ನಾಳೆ ನಾಳೆ ಮಧ್ಯಾಹ್ನದಷ್ಟರಲ್ಲಿ ಇವತ್ತು ಟೈಮ್ ಕೇಳಿದರೆ ಸಡನ್ ಆಗಿ ಬಂದಿರೋದಕ್ಕೆ ನಾಲ್ಕು ಗಂಟೆಗೆ ಮೀಟಿಂಗ್ ಇದೆ. ಆ ಮೀಟಿಂಗ್ ಮುಗಿಸ್ಕೊಂಡು ಏನು ತೀರ್ಮಾನ ತಗೋತಾರೆ, ಬಿಷಪ್ ಅವ್ರು ಯಾರಿದ್ದಾರೆ ಅವರು ಬರಬೇಕು ನಾಳೆ. ಇಲ್ಲಾಂದ್ರೆ ನಾವೇ ಖುದ್ದಾಗಿ ಕಾರ್ ಕಳಿಸ್ಕೊಡ್ತೀವಿ, ಬರಬೇಕು. ಇಲ್ಲ ಬಸ್ ಕಳಿಸ್ಕೊಡ್ತೀವಿ, ಬರಬೇಕು. ಏನೂ ಬರಲಿಲ್ಲ ಅಂತಂದ್ರೆ ನಾವು ಇಲ್ಲೇ ತೀವ್ರ ಅಘೋರಾತಿ ಸತ್ಯಾಗ್ರಹ ಮಾಡ್ತೀವಿ, ನಾವು ಬಿಡೋದಿಲ್ಲ. ಇಲ್ಲ ಡಿ ಸಿ ಆಫೀ ಇಲ್ಲಿಂದ ಡಿ ಸಿ ಆಫೀಸ್ಗೆ ರ್ಯಾಲಿನ ಕೂಡ ಮಾಡೋಕ್ಕೆ ಯೋಜನೆ ಮಾಡ್ತಾ ಇದ್ದೀವಿ. ನಾಳೆ ಮುಂದಿನ ದಿನಗಳಲ್ಲಿ ಅವ್ರು ಬರಲಿಲ್ಲ ಅಂತಂದ್ರೆ ಇದನ್ನೆಲ್ಲ ಅವರು ಪರಿಣಾಮ ಫೇಸ್ ಮಾಡೋಕ್ಕೆ ಇದು ಮಾಡ್ತಾರೆ. ಕೆಲವೊಂದು ಶಕ್ತಿಗಳು ಇದನ್ನ ಮುಚ್ಚಿಸ್ಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಆ ಕೆಲಸ ಮಾಡೋಕ್ಕೆ ನಾವು ಬಿಡಲ್ಲ. ಬೇರೆ ಆಡಳಿತನಾರು ಮಾಡಿಸಿ ಇದು ಆಸ್ಪತ್ರೆನ ಸಕ್ಸಸ್ ಮಾಡಿ ನಮ್ಗೆ ತೋರಿಸ್ಬೇಕು ಅಂತ ನಾವು ರೆಡಿ ಇದೀವಿ. ಅವ್ರಿಗೇನಿದೆ ಪೆಂಡಿಂಗ್ ನಾಲ್ಕು ತಿಂಗಳದ್ದು ಬ್ಯಾಲೆನ್ಸ್ ಏನಿದೆ, ನಾಲ್ಕು ತಿಂಗಳದ್ದು ಪೇಮೆಂಟು, ಅದನ್ನು ತಕ್ಷಣವೇ ಬಿಡುಗಡೆ ಮಾಡಬೇಕು. ಅವ್ರು ಎಲ್ಲಿಂದ ತರ್ತಾರೆ ಅಂತ ನಮಗೆ ಗೊತ್ತಿಲ್ಲ, ತಂದು ಮಾಡ್ಕೊಡ್ಬೇಕು. ಇವ್ರು ಏನೇ ಎಚ್ ಆರ್ ಡಿಪಾರ್ಟ್ಮೆಂಟಿಂದ ನಮ್ಮ ಹತ್ರ ಏನು ಫಂಡ್ಸ್ ಇಲ್ಲ ಅಂತ ಎಷ್ಟು ಸಬೂಬು ಕೊಟ್ಟರು ನಾವು ಕೇಳೋ ಪರಿಸ್ಥಿತಿ ನಾವಿಲ್ಲ. ನಮಗೆ ಮಾಡ್ಕೊಡ್ಬೇಕು. ಇ ಎಸ್ ಐ ಯಾರಿಗೂ ಇಲ್ಲಿ ಪಾವತಿ ಮಾಡಿಲ್ಲ. ಇ ಎಸ್ ಐ ಮಾಡದೆ ಹೋದ್ರೆ ದೊಡ್ಡದು ಅದು ತಪ್ಪು. ಮಾಡಿಲ್ಲದೆ ಇರೋದ್ರಿಂದ ಏನಾರ ಹೆಚ್ಚು ಕಡಿಮೆ ಆದರೆ ಇದೇ ಇದೇ ಹಾಸ್ಪಿಟ್ಲಲ್ಲಿ ಉಚಿತ ಚಿಕಿತ್ಸೆ ಎಲ್ಲ ಕಾರ್ಮಿಕರಿಗೂ ಕೊಡಲೇಬೇಕು ಅಂತ ಈ ಮುಖಾಂತರ ನಾವು ಆಗ್ರಹಿಸ್ತೀವಿ.
ಶಾಸಕರು ಏನು ಹೇಳಿಕೆ ಕೊಟ್ಟರು?
ಶಾಸ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸಿ ಎಂ ಗಮನಕ್ಕೂ ಹೇಳಿದ್ರು, ಮೇಲ್ ಮುಖಾಂತರ ನಾವು ಸೆಂಡ್ ಮಾಡಿದ್ವಿ, ಸಿಕ್ಕಿಲ್ಲ. ನಾವು ಕಾರಣಾಂತರಗಳಿಂದ ಮುಂದಿನ ದಿನಗಳಲ್ಲಿ ಈಗ ಏನು ನಡೀತದೆ, ಈ ಇವಾಗ ಏನು ಒಂದು ವರ್ಗ ಇದೆ, ಆ ವರ್ಗದಲ್ಲಿ ಆಗಲಿಲ್ಲ ಅಂತಂದರೆ ನಾವು ಮೇಲೆ ನಾವು ಸಂಬಂಧಪಟ್ಟ ಇಲಾಖೆಗೆ ನಾವು ಖಂಡಿತವಾಗ್ಲೂ ಹೋಗ್ತೀವಿ. ಇದಕ್ಕೆ ವಿಧಾನಸೌಧಕ್ಕೂ ಹೋಗ್ತೀವಿ. ನಾವು ಯಾವುದೇ ಕಾರಣಕ್ಕೂ ಇದನ್ನು ನಿಲ್ಸೋ ಅಂತ ಪ್ರಶ್ನೆನೇ ಇಲ್ಲ. ನಾವು ಯಾವತ್ತೂ ಕೂಡ ಕಾರ್ಮಿಕ ಶ್ರಮಿಕ ವರ್ಗದವ್ರ ಹಿಂದೆ ನಾವು ನಿಂತಿರ್ತೀವಿ. ನಾವು ಯಾ ಕಣ್ ಖಂಡಿತವಾಗಿ ಬರೀ ಕನ್ನಡ ಪರ ಹೋರಾಟ ಆಗಿರ್ಬೋದು, ಇದಾಗಿರ್ಬೋದು, ನಾವು ಆ ಥರ ಅಲ್ಲ, ಎಲ್ಲ ಹೋರಾಟದಲ್ಲೂ ನಾವು ಭಾಗಿಯಾಗಿ ನಮ್ಗೆ ನ್ಯಾಯ ಎಲ್ಲಿ ಕೊಡಿಸ್ಬೇಕು ಅದಕ್ಕೋಸ್ಕರ ನಾವು ಇರೋದು.